ಯಾಕಂದ್ರೆ ಫಸ್ಟ್ ಸಿನಿಮಾ ಒಂದು ಮೂಮೆಂಟ್ ಇದ್ದೇ ಇರುತ್ತೆ ಮನಸ್ಸಲ್ಲಿ, ನಿಮ್ಗೆ ಸದಾ ನೆನಪಲ್ಲಿ ಉಳಿಯುವಂಥ ಸಿನಿಮಾ.
ನನಗೆ ಜಾಸ್ತಿ ನನ್ನ ತಪ್ಪೇ ನೆನಪಾಗುತ್ತೆ. ಅಂದರೆ ನೆಕ್ಸ್ಟ್ ಫಿಲ್ಮಲ್ಲ ಏನು ಇಂಪ್ರೂವ್ ಮಾಡಬೇಕು ಅಂತ ನಾನು ನೋಡ್ತಾ ಇದ್ದೀನಿ.
ಈ ಸಿನಿಮಾನ ಫಸ್ಟ್ ನೋಡಿ ಕ್ರಿಟಿಸೈಸ್ ಮಾಡಿದ್ದಾರೆ ಮನೆಯಲ್ಲಿ? ನಿಮ್ಮ ಮನೆಯಲ್ಲಿ ಈ ಸಿನಿಮಾ ನೋಡಿ ಯಾವ್ದು ಸರಿ, ಯಾವ್ದು ತಪ್ಪು, ಹೇಗೆ ಅಂತ ಮತ್ತು ವಿಮರ್ಶೆ ಮಾಡಿದ್ದು?
ನಾ ಫಸ್ಟು ಸಿನಿಮಾ ನೋಡಿದೆ ನಮ್ಮ ತಂದೆ. ಆ್ಯಂಡ್ ಒಂದು ಶೋ ಆಗ್ತಾ ನಮ್ಮ ತಂದೆ ನೋಡಿದ್ರು. ಅವ್ರು ಜಾಸ್ತಿ ಏನು ಹೇಳಿಲ್ಲ, ನಾನು ಜಾಸ್ತಿ ಏನು ಮಾತಾಡಿಲ್ಲ, ಅವ್ರನ್ನೂ ಕೇಳಿಲ್ಲ. ನಾನು ಹೋಗಿ ಜೋರಾಗಿ ಅವ್ರನ್ನ ತಪ್ಕೊಂಡೆ, ಅವರು ಬಂದು ನಾನು ತಪ್ಕೊಂಡ್ರು.
ಈ ತಂದೆ ಮಗನ ಬಾಂಡಿಂಗ್ ವಿಚಾರ ಎಲ್ಲೋ ಒಂದ್ ಕಡೆ ನಿಮ್ಮ ತಂದೆ ಆ ಕನೆಕ್ಟ್, ಆ ನೆನಪಾಯ್ತು ಯಾವ್ದಾರ ಅಥವಾ ಸಂದರ್ಭಗಳು?
ಖಂಡಿತ. ಅಂದರೆ ಇಡೀ ಸ್ಕ್ರಿಪ್ಟು ಆ ತಂದೆ ಮಗನ ಸಂಬಂಧ ಏನಿದೆ ಆ ವಿಷಯ ನನಗೂ ನನ್ನ ತಂದೆಗೂ ತುಂಬ ಹೋಲುತ್ತೆ. ನಮ್ಮದೇನೋ ಸಣ್ಣ ಪುಟ್ಟ ಗಲಾಟೆಗಳಾಗಿದೆ, ಆಮೇಲೆ ಒಬ್ರನ್ನೊಬ್ರು ಮಾತಾಡ್ಕೊಂಡು ಸರಿಪಡಿಸ್ಕೊಂಡಿದ್ದೀವಿ. ಆ್ಯಂಡ್ ಪ್ರತಿಯೊಬ್ಬರು ಲೈಫಲ್ಲೂ ಆ ಥರ ಒಂದು ಜರ್ನಿ ಇದ್ದೇ ಇರುತ್ತೆ. ಸೊ ಆ ವಿಷಯ ನನಗೆ ತುಂಬ ಕನೆಕ್ಟ್ ಆಗಿತ್ತು.
ಸುಧಾರಾಣಿ ಮೇಡಮ್ ಅವರು ನಿಮ್ಮ ತಾತನ ಜೊತೆ ಮಗಳ ಕ್ಯಾರೆಕ್ಟರ್ ಮಾಡಿದ್ರು, ಈಗ ನಿಮ್ಗೆ ತಾಯಿಯಾಗಿ ಪಾತ್ರ ಮಾಡಿದ್ದಾರೆ. ಸೊ ಆ ವಿಚಾರ ನಿಮ್ಗೆ ಹೇಗೆ?
ಅವರು ಎಲ್ಲರ ಜೊತೆ ಕೆಲಸ ಮಾಡಿದ್ದಾರೆ ಮ್ಯಾಮ್ ಅಂತ. ಆ್ಯಂಡ್ ನನಗೂ ಡೆಫಿನೆಟ್ಲಿ ಆಸೆ ಇನ್ನೂ ಹೆಚ್ಚು ಸಿನಿಮಾ ಮ್ಯಾಮ್ ಜೊತೆ ಮಾಡಬೇಕು ಅಂತ.
ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ಅಲ್ಲ, ಖುಷಿನೇ ಅಲ್ವಾ? ಇದೊಂಥರ ಒಂದು ಕೆರಿಯರಲ್ಲಿ ರೆಕಾರ್ಡ್ ಇದ್ದಂಗೆ. ಒಂದು ಫ್ಯಾಮಿಲಿಲಿ ಬರೀ ಅವರು ಇನ್ನೂ ಹೆಣ್ಮಕ್ಳಿಗೆಲ್ಲ ಯಾರು ಇಂಟ್ರೊಡ್ಯೂಸ್ ಆಗಿದಾರೋ, ಧನ್ಯ ಅವಳ ಜೊತೆ ಮಾಡಿಲ್ಲ. ಸೊ ಬ್ಯಾಲೆನ್ಸ್ ಲಿಸ್ಟ್ ಮಾಡಿಟ್ಕೊಂಡಿದ್ದೀನಿ. ಸೊ ಇದೊಂಥರ ರೆಕಾರ್ಡ್ ಇದ್ದಂಗೆ.
ತುಂಬಾ ಇದೆ ಹಂಗಾದ್ರೆ ಲಿಸ್ಟ್ ತುಂಬಾ ಇದೆ.
ಬಟ್ ಲಿಸ್ಟ್ ತುಂಬ ಇದೆ. ಬಟ್ ಇಲ್ಲ, ತುಂಬ ಖುಷಿ ಆಯ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಫ್ಯಾಮಿಲಿ ಹೆಸರನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಸರಿಯಾದ ಟ್ಯಾಲೆಂಟ್ ಇದೆ, ಲುಕ್ಸ್ ಇದೆ, ಆ ಡೆಡಿಕೇಶನ್ ಇದೆ ಎಲ್ಲದಕ್ಕಿಂತ ಹೆಚ್ಚಾಗಿ. ಅದು ನೋಡಿದಾಗ ತುಂಬ ಖುಷಿ ಆಗುತ್ತೆ.
ಯುವ ಒಂದಿಷ್ಟು ಮಿಸ್ಟೇಕ್ಸ್ ಆಗಿದೆ, ರೆಕ್ಟಿಫೈ ಮಾಡ್ಕೊಂತೀನಿ ಅಂತ ನೀವು ಐಡೆಂಟಿಫೈ ಮಾಡ್ಕೊಂಡಿರೋಂಗೆ ಏನ್ ಮಿಸ್ಟೇಕ್ ಆಗಿದೆ ಫಸ್ಟ್ ನಿಮ್ಮ ಆಕ್ಟಿಂಗ್ ಅಲ್ಲಿ?
ನನ್ನ ಐಡೆಂಟಿಫೈ ಮಾಡಿರೋದು ನಾನು ಸರಿಪಡಿಸ್ಕೊಂತೀನಿ, ನಿಮ್ಗೇನಾರು ಐಡೆಂಟಿಫೈ ಆಗಿದ್ರೆ ಹೇಳಿ, ಅದನ್ನು ನೋಡ್ಕೋತೀನಿ ಅಷ್ಟೆ.
ಅದನ್ನೆಲ್ಲ ಹೇಳ್ತಾರೇನ್ರಿ?
ಅವ್ರು ಏನ್ ತಿಳ್ಕೊ.
ಅಲ್ಲ, ನನ್ಗನ್ಸಿರೋ ತಪ್ಪು ನಿಮ್ಗೆ ಅನ್ಸ್ದೇನೆ ಇರ್ಬೋದಲ್ವಾ? ಸುಮ್ಮನೆ ಅದು ನಾನೇ ಯಾಕೆ ನಿಮ್ಮ ತಲೆಯಲ್ಲಿ ಹಾಕೋದು ಅಂತ.
ಯುವ ಅವರೇ, ಈಗ ಸುಧಾರಾಣಿ ಮ್ಯಾಮ್ ಹೇಳ್ತಾ ಇದ್ರು, ಕೆಲವು ಕಡೆ appu ನ ನೋಡ್ದಂಗಾಯ್ತು appu ಸರ್ನ ಅಂತ. ಸೊ ಅದನ್ನ ಏನ್ ಪ್ರೆಷರ್ ಅಂತ ಅನ್ಸುತ್ತಾ ಫ್ಯಾನ್ಸ್?
ಖುಷಿ ಆಗಲ್ವಾ? ಖಂಡಿತ ಖುಷಿ ಆಗುತ್ತೆ. ಅಂದ್ರೆ ಅವರು ನೆನ್ಸ್ಕೋತಿದಾರೆ ಅನ್ನೋದೇನೆ ಒಂದು ಸಂತೋಷ. ಅಂದ್ರೆ ಅಂತ ದೊಡ್ಡ ಸ್ಟಾರು ನಮ್ ಚಿಕ್ಕಪ್ಪ, ಅವರಲ್ಲಿ ಏನೋ ಒಂದ್ ಚಿಕ್ಕ ಗುಣನ ನನ್ನಲ್ಲಿ ಒಂದ್ ಸ್ವಲ್ಪ ಕಾಣಿಸ್ಕೋತಿದೆ ಅನ್ನೋದು ನನಗೆ ತುಂಬಾ ಸಂತೋಷ ಆಗುತ್ತೆ.